ಕನ್ನಡದಲ್ಲಿ ಸ್ಟಾರ್ ನಾಯಕಿಯಾಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದಂಥ ನಟಿ ಅಂತಲೇ ಹೇಳ್ಬೋದು ಇವ್ರನ್ನ. ಇದು ಅತಿ ದೊಡ್ಡ ಕಲಾವಿದೆ ಇದೀಗ ನಿಧನರಾಗಿದ್ದು ಆಘಾತಕಾರಿಯಾದ ಸುದ್ದಿ. ಹಾಗಾದರೆ ಯಾರು ಈ ನಟಿ ಅಂತ ನೋಡ್ತಾ ಬಂದರೆ ಚಿತ್ರ ಅವರು. ಇನ್ನು ವಿಜಯ್ ಚಿತ್ರ ಅಂತಲೇ ಫೇಮಸ್ ಆಗಿದ್ದಂಥ ಇವರು ಸನ್ ನೆಟ್ವರ್ಕ್ನಲ್ಲಿ, ಸನ್ ಮ್ಯೂಸಿಕ್ನಲ್ಲಿ ಕೂಡ ಆ್ಯಂಕರ್ ಆಗಿ ತುಂಬ ಕಾಣಿಸ್ಕೊಂಡಿದ್ರು. ಅಷ್ಟೇ ಅಲ್ಲ, ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಇತ್ತೀಚಿನ ದಿನಗಳಲ್ಲಿ ಅಂದರೆ 3 ವರ್ಷಗಳ ಹಿಂದೆ ತಾನೇ ಮದುವೆ ಸಾಗಿದ್ರು. ಆದರೆ ಪತಿಯ ಕಿರುಕುಳದಿಂದಲೇ ಬೇಸತ್ತು ನೇಣು ಬಿಗಿದಂಥ ಸ್ಥಿತಿಯಲ್ಲಿ ವಿಜಯ್ ಚಿತ್ರ ಅವರು ಪತ್ತೆಯಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹೌದು, ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಏರಿಳಿತಗಳು ಆದಂಥ ಪರಿಣಾಮವಾಗಿ ವಿಜಯ್ ಚಿತ್ರ ಅವರು ಈ ರೀತಿ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗೂ ವಿಜಯ್ ಚಿತ್ರ ಅವರು ನೋಡೋಕೆ ತುಂಬಾ ಮುದ್ದಾಗಿದ್ದರು. ಹಾಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಕೂಡ ಅವರೇ ನಾಯಕಿಯಾಗಿ ಕೂಡ ಬಣ್ಣ ಹಚ್ತಾ ಇದ್ರು. ಒಳ್ಳೊಳ್ಳೆ ಅವಕಾಶಗಳಿದ್ದಂಥ ಒಂದು ಉತ್ತುಂಗ ಸ್ಥಾನದಲ್ಲಿ ಇದ್ದ ಬೇಕಾದ್ರೆ ಇಂಥ ದುರಂತ ಅಂತ್ಯ ಆಗಿರೋದು ಆಘಾತಕಾರಿ ಸುದ್ದಿ. ಸದ್ಯ ತಮಿಳಿನಲ್ಲಿ ಟಾಪ್ ಸೀರಿಯಲ್ನಲ್ಲಿ ನಾಯಕಿಯಾಗಿದ್ದರು.